Hi, good morning, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಿದು ಟಪ ಟಪ ಸೌಂಡ್ ಬರ್ತಾ ಇದೆ ಅಂತ ನೀವು ಅನ್ಕೋತಾ ಇರ್ಬೋದು. ಹೌದು, ಬೆಳಿಗ್ಗೆ ಬೆಳಿಗ್ಗೆ ಮಳೆ ಶುರುವಾಗಿದೆ. ನಾವು ಈಗ ಹೊಸ ಮನೇಲೇ ಇದ್ವಿ. ಬೆಳಿಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಬೆಳಿಗ್ಗೆ ಸಂಜೆ ದೇವರಿಗೆ ದೀಪ ಹಚ್ಚಬೇಕಲ್ವ. ಈಗ ಮನೇಲಿ ನಮ್ದು ಆ್ಯಕ್ಚುಲಿ ಇನ್ನೂ ಕೆಲಸ ಕಂಪ್ಲೀಟ್ ಆಗಿಲ್ಲ. ಕೆಲಸ ಕಂಪ್ಲೀಟ್ ಆಗೋವರೆಗೂ ಸ್ವಲ್ಪ ನಾವು ಅಲ್ಲಿ ಇಲ್ಲಿ ಓಡಾಡಬೇಕಾಗುತ್ತೆ. ಕಂಪ್ಲೀಟಾಗಿ ಶಿಫ್ಟ್ ಆಗೋದಕ್ಕಾಗಿಲ್ಲ ನಾವಿನ್ನು. ಈಗ ಇಲ್ಲಿ ಮಳೆ ಬರ್ತಾ ಇದೆ, ಅಮ್ಮನ ಮನೆಗೆ ಹೋಗಬೇಕು, ಅಥರ್ವನ್ನ ಸ್ಕೂಲಿಗೆ ಕಳಿಸ್ಬೇಕು ರೆಡಿ ಮಾಡಿ. ಬಟ್ ಮಳೆ ಬರ್ತಿದೆಯಲ್ಲ ಅಂತ ಹಾಗೆ ನಿಂತ್ಕೊಂಡೆ. ಇನ್ನು ಇವತ್ತು ಬ್ರೇಕ್ಫಾಸ್ಟ್ ಅಮ್ಮ ಪೂರಿ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡ್ತಾಯಿದ್ದಾರೆ, ನನ್ನ ಫೇವ್ರೇಟು. ಇನ್ನು ಇಲ್ಲಿ ಪೂಜೆ ಎಲ್ಲ ಮಾಡಾಯಿತು. ಇನ್ನು ಇಲ್ಲಿ ಕೆಲಸ ಏನು ಪೆಂಡಿಂಗ್ ಇದೆ ಅಂದರೆ ಪಾಲಿಶ್ ಆಲ್ಮೋಸ್ಟ್ ಡನ್ ಅಂತ ಹೇಳ್ಬೋದು. ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಇದೆ, ಅದನ್ನು ಮುಗಿಸ್ತಾರೆ ಇವತ್ತು. ಇನ್ನು ಪೇಂಟ್ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಕಂಪ್ಲೀಟ್. ನಾವು ಒಳಗಡೆ ಜಸ್ಟ್ ಪ್ರೈಮರ್ ಅಲ್ವಾ ನಾವಿನ್ನು ಹೊಡ್ಸಿದ್ದು ಅಷ್ಟೇ, ಪೇಂಟ್ ಮಾಡಿಸಿರ್ಲಿಲ್ಲ. ಆ ಪೇಂಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾವು ಮನೆಗೆ ಶಿಫ್ಟ್ ಆಗೋದಕ್ಕಾಗೋದು, ಅಲ್ಲಿವರೆಗೂ ಆಗಲ್ಲ. ಬಟ್ ಇಲ್ಲೇ ಬೆಳಿಗ್ಗೆ ಸಂಜೆ ಎಲ್ಲ ಪೂಜೆ ಮಾಡಿ ಮಲ್ಕೊಳ್ಳೋದೆಲ್ಲ ಇಲ್ಲೇ ಮಲ್ಕೊಳ್ತಾ ಇದ್ದೀವಿ. ಯಾಕಂದರೆ ಹೊಸ ಮನೆ ಹಾಗೆ ಬಿಡಬಾರ್ದು. ಕೆಲಸ ಆಗೋವರೆಗೂ ಸ್ವಲ್ಪ ಅಲ್ಲಿ ಇಲ್ಲಿ ಮೂರು ಮೂರು ಮನೆ ಓಡಾಡೋದಾಗಿದೆ. ನಮ್ಮ ಮನೆಗೆ ಹೋಗಬೇಕು, ನಮ್ಮ ಅಮ್ಮನ ಮನೆಗೆ ಹೋಗಬೇಕು, ಇಲ್ಲಿಗೆ ಬರಬೇಕು. ಮೂರು ಮನೆ ಅಂದರೆ ಹಳೆ ಮನೆ ರೆಂಟಿಗಿದ್ವಲ್ಲ, ಅಲ್ಲೂ ಎಲ್ಲ ಹೋಗ್ತಾ ಇರಬೇಕು. ಸೊ ಈಗ ಮಳೆ ಹೆಂಗೆ ಬರ್ತಾ ಇದೆ ಅಂತ ತೋರಿಸ್ತೀನಿ ರೀ. ನನ್ನ ಮಗ ರಾತ್ರಿ ಅಲ್ಲೇ ಮಲ್ಕೊಂಡಿದ್ದ. ಪಾಪ ನಮ್ಮ ಅಮ್ಮಂಗೆ ಚೆನ್ನಾಗಿ ಗೋಳಾಕೋತಾ ಇರ್ತಾನೆ. ಅದರಲ್ಲೂ ಈಗ ಪೂರಿ ಮಾಡ್ತಿರ್ತಾರಲ್ವ, ನನಗೂ ಕೊಡು ಚಪಾತಿ ಮಾಡ್ತೀನಿ ಅಂತ ಇಟ್ಕೊಂಡು. ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಹೇಗೆ ಹೋಗೋದು ಈಗ ಮನೆಗೆ ಅಂತ ಯೋಚನೆ. ಮಳೆ ಈಗ ಕಂಪ್ಲೀಟ್ ಆಗಿ ಸ್ಟಾಪ್ ಆದಮೇಲೆ ಹೋಗಬೇಕು. ನವೀನ್ ಏನು ಮಾಡ್ತಾ ಇದ್ದಾರೆ ತೋರಿಸ್ತೀನಿ ಬನ್ನಿ. ಸೊ ನಾನು ದೀಪ ಎಲ್ಲ ಹಚ್ಚಿದ್ದಾಯಿತು. ನವೀನ್ ಇಲ್ಲಿ ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನೆಲ್ಲ ಎತ್ತಿಡ್ತಾ ಇದ್ರು. ಈಗ ಪಾಲಿಶ್ ಅವ್ರು ಬರ್ತಾರೆ ಅಂತ ಅಂದ್ಬಿಟ್ಟು. ಅಪ್ಪ ಯಾವಾಗ ಸೆಟಲ್ಡ್ ಆಗ್ತೀವೋ, ಯಾವಾಗ ಶಿಫ್ಟ್ ಆಗ್ತೀವೋ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಪಾಲಿಷ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಅವರು ಈ ಥರ ನ್ಯೂಸ್ ಪೇಪರೆಲ್ಲ ಪೇಸ್ಟ್ ಮಾಡ್ಕೊಂಡಿದ್ರು. ಇಲ್ಲಿ ಪಾಲಿಷ್ ಆಗಿದೆ, ಇಲ್ಲಿ ವಿಂಡೋಸ್ಗೆಲ್ಲ ಆಗಿದೆ. ಇನ್ನು ಫಸ್ಟ್ ಫ್ಲೋರಲ್ಲೆಲ್ಲ ಹಾಕಬೇಕು. ಈ ಕೆಲಸಗಳೇ ಪೆಂಡಿಂಗ್ ಇದ್ದಿದ್ದು. ಇನ್ನು ಇದು ನಮ್ಮನೆ C C T V. Naveen, ಈಗ ಮಳೆ ಬರ್ತಿದೆಯಲ್ಲ, ಏನು ಮಾಡೋದು, ಹೇಗೆ ಹೋಗೋದು? ಹಾಂ, ಕಾರಲ್ಲಿ ಹೋಗ್ಬಿಡೋಣ. ಸರಿ. ಅದು ಯಾವ ಚಪಾತಿ ಅದು? ಚಪಾತಿ ಮಾಡ್ತಾ ಇದೆಯಲ್ಲ,
ಚಪಾತಿ.
ಅಜ್ಜಿಗೆ ಹಿಂಸೆ ಕೂತ್ಕೊಂಡು.
ಚಪಾತಿ. ಚಪಾತಿ.
ಚಪಾತಿ ಸ್ನಾನ ಮಾಡು, ಹೋಗು, ರೆಡಿ ಆಗೋ.
ಸೊ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ನನಗಂತೂ ತುಂಬ ಇಷ್ಟ ಅಲ್ವಾ, ಇಷ್ಟಪಟ್ಟು ತಿನ್ನೋದಾದರೆ ಬೇಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ಬಿಡ್ತೀನಿ. ಬ್ರೇಕ್ಫಾಸ್ಟ್ ಮಾಡಿ ಅದಾದಮೇಲೆ ನಮಗೆ ಸ್ವಲ್ಪ ಶೂಟ್ ಮಾಡ್ಕೊಳ್ಳೋ ಅಂಥದ್ದಿತ್ತು, ಆ ಕೆಲಸಗಳನ್ನೆಲ್ಲ ಮುಗಿಸಿದ್ದಾಯಿತು. ಅದು ಮುಗಿಸಿದಾದ್ಮೇಲೆ ನಾನು ಮದರ್ ಹಾರ್ಲಿಕ್ಸ್ ತೊಗೋಬೇಕಿತ್ತು. ಗೃಹ ಪ್ರವೇಶ, ಮನೆ ಅದು ಇದು ಬ್ಯುಸಿ ಆಗಿಬಿಟ್ಟು ನನಗೆ ನಾನು ಕೇರ್ ಮಾಡ್ಕೊಳ್ಳೋದನ್ನೇ ಮರ್ತುಬಿಟ್ಟಿದ್ದೆ. ಎಲ್ಲ ಖಾಲಿಯಾಗಿದ್ದರೂ ಕೂಡ ಎಷ್ಟೋ ದಿನ ನನಗೆ ಡಾಕ್ಟರ್ ಹೇಳಿದ್ರು ಸ್ವಲ್ಪ ಪ್ರೋಟೀನ್ ಜಾಸ್ತಿ ತೊಗೊಬೇಕು ನೀವು, ಬೇಬಿ ವೆಯ್ಟ್ ಕಡಿಮೆ ಇದೆ ಸ್ವಲ್ಪ ಅಂತ ಹೇಳಿದ್ರು ಕೂಡ ನಾನು ಸ್ವಲ್ಪ ಕೇರ್ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ನವೀನ್ ಅದನ್ನು ನೆನಪಿಸಿ ಇನ್ಮೇಲಾದರೂ ಸ್ವಲ್ಪ ಕೇರ್ ತಗೋ ಅಂತ ಹೇಳಿ ಹಾರ್ಲಿಕ್ಸ್ ತೊಗೊಬೇಕಿತ್ತು. ಮೊದಲೇ ನನಗೆ ಟೀ, ಕಾಫಿ, ಹಾಲು ಅಂದ್ರೆಲ್ಲ ಸ್ವಲ್ಪ ನಾನು ದೂರ, ಇನ್ನು ಏನೋ ಅದಕ್ಕೆ ಪೌಡರ್ ಮಿಕ್ಸ್ ಮಾಡ್ಕೊಳ್ದೆ ಹಾಗೆ ಹಾಲು ಕುಡಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಪೌಡರ್ ತಗೋ ಅಂತ ಅಂದ್ಬಿಟ್ಟು ಮದರ್ ಹಾರ್ಲಿಕ್ಸ್ ತೊಗೋಣ ಅಂತ ಅಂದ್ಬಿಟ್ಟು ಸೂಪರ್ ಮಾರ್ಕೆಟ್ಗೆ ಬಂದ್ವಿ. ಹಾಗೆ ನನಗೆ ಐಸ್ ಕ್ರೀಮ್ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಏನಾದರೂ ನೋಡಿದ್ರೆ ಅಥವಾ ಅದ್ರ ಬಗ್ಗೆ ಕೇಳಿದ್ರೆ ತಿನ್ನಬೇಕು ಅಂತ ಅನಿಸುತ್ತೆ ನನಗೆ. ಯಾವುದೋ ವೀಡಿಯೋದಲ್ಲಿ ಐಸ್ ಕ್ರೀಮ್ ನೋಡಿದೆ, ಅದು ನೋಡಿದ ತಕ್ಷಣ ಮಾರ್ನಿಂಗೇ ಹೇಳಿದೆ, ನವೀನ್ ನನಗೆ ಇವತ್ತು ಐಸ್ ಕ್ರೀಮ್ ಕೊಡಿಸಿ, ಐಸ್ ಕ್ರೀಮ್ ಬೇಕು ಅಂತ. ಸೊ ಅದನ್ನ ನೆನಪಿಸ್ಕೊಂಡು ನವೀನ್ ಐಸ್ ಕ್ರೀಮ್ ಕೇಳ್ದಲ್ಲ ಬಾ ಅಂತ ಕರ್ಕೊಂಡು ಬಂದರು. ಸೊ ಮ್ಯಾಂಗೋ ಫ್ಲೇವರ್ದು ಒಂದು ಐಸ್ ಕ್ರೀಮ್ ತೊಗೊಂಡ್ವಿ. ಅದಾದಮೇಲೆ ಇಲ್ಲಿ ಪುಟ್ಟ ಪುಟ್ಟ ಪಾತ್ರೆಗಳೆಲ್ಲ ಚೆನ್ನಾಗಿತ್ತು, ಬಟ್ ಈಗ ಸದ್ಯಕ್ಕೆ ನಂಗೆ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನನಗೆ ಹೊಸ ಮನೆಗೆ ನಾವು ಶಿಫ್ಟ್ ಆದಮೇಲೆ ಬೇಕಿದ್ದರೆ ತೊಗೋಣ ಅಂತ ಮಾತಾಡಿಕೊಂಡು ಬೇರೆ ಇನ್ನೇನಾದರೂ ಬೇಕಿದ್ದರೆ ತಗೋ ಅಂತ ಹೇಳಿದ್ರು. ನನಗಿನ್ನೇನೋ ಸದ್ಯಕ್ಕೆ ಅವಶ್ಯಕತೆ ಏನಿರಲಿಲ್ಲ, ಸುಮ್ಮನೆ ಏನು ತೊಗೊಂಡು ಇಟ್ಕೊಳ್ಳೋದು ಅಂತ ಅಂದ್ಬಿಟ್ಟು ಅದಕ್ಕೆ ಸ್ಪೂನ್ ತೊಗೊಳ್ಳೋದು ಮರ್ತ್ಬಿಟ್ಟಿದ್ವಿ ಐಸ್ ಕ್ರೀಮ್ಗೆ. ಸೊ ನವೀನ್ ತೊಗೊಬರೋದಕ್ಕೆ ಅಂತ ಅಂದ್ಬಿಟ್ಟು ಹೋದರು. ಹಾಗೆ ಹಾಲು ತೊಗೊಂಡು ಬನ್ನಿ ಅಂತ ಹೇಳಿದೆ. ಸೊ ಹಾಲನ್ನು ತೊಗೊಂಡು ಬಂದಿದ್ದಾಯಿತು. ಇನ್ನೇನು ಅಥರ್ವ ಸ್ಕೂಲಿಂದ ಬಂದುಬಿಡ್ತಾನೆ. ಅವನಿಗೆ ಸ್ಕೂಲ್ ಟೈಮಿಂಗ್ಸು ನೈನ್ ತರ್ಟಿಯಿಂದ ಒನ್ ತರ್ಟಿ. ಸೊ ಒನ್ ತರ್ಟಿಗೆಲ್ಲ ಬಂದುಬಿಡ್ತಾನೆ. ಅವ್ನು ಬರೋಷ್ಟರಲ್ಲಿ ನಾವು ಸ್ವಲ್ಪ ಊಟ ಮಾಡಿ ನಾನು ರೆಸ್ಟ್ ಮಾಡಬೇಕು. ಇನ್ನು ಅವ್ನು ಸ್ಕೂಲಿಂದ ಬಂದರೆ ಅವನಿಗೆ ಊಟ ಮಾಡಿಸೋದು, ಮತ್ತು ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡೋದು, ಅವನ ಜೊ ಅವನನ್ನು ಮಲಗಿಸೋದು ಇದೇ ಆಗಿಬಿಡುತ್ತೆ. ನನಗೆ ರೆಸ್ಟೇ ಅನಿಸಲ್ಲ. ಆಗಲೇ ನಾನು ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದ್ದೆ. ಸೊ ಈಗ ಹಾಲೆಲ್ಲ ತೊಗೊಂಡು ನಾವೀಗ ಬಿಲ್ ಹಾಕ್ಸ್ಬಿಟ್ಟು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಸುಮಾರು ದಿನವೇ ಆಗಿತ್ತು ನಾನು ಸೂಪರ್ ಮಾರ್ಕೆಟಿಗೆ ಅದು ಇದು ಅಂತ ಸಾಮಾನು ತೊಗೊಳೋದಕ್ಕೆ ಬಂದು ಫುಲ್ ಮನೆ ಗೃಹ ಪ್ರವೇಶ ಅಂದ್ಕೊಂಡು ಅದರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ವಿ. ಸೊ ಈಗ ಇದನ್ನೆಲ್ಲ ತೊಗೊಂಡು ಮನೆ ಅಂತ ಹೋಗ್ತಾ ಇದ್ದೀವಿ.
ಇನ್ನು ತುಂಬ ದಿನಗಳಾದಮೇಲೆ ನಮ್ಮ ಅಥರ್ವ ಸ್ಕೂಲ್ಗೆ ಹೋಗಿದ್ದ. ಸ್ಕೂಲ್ ಹೇಗಿತ್ತು ಅಥರ್ವ? ಏನೂ ನಕ್ರ ಮಾಡೋದು ಆ ಥರ ಏನೂ ಮಾಡಲಿಲ್ಲ. ಹೇಗಿತ್ತು ಸ್ಕೂಲು?
ಸ್ಕೂಲು
ಹೇಗಿತ್ತು?
ಚೆನ್ನಾಗಿತ್ತು ಚೆನ್ನಾಗಿತ್ತು.
ಚೆನ್ನಾಗಾಯ್ತು.
ಚೆನ್ನಾಗಾಯ್ತಾ? ಸೊ ಸ್ಕೂಲ್ಗೆ ಹೋಗ್ಬಿಟ್ಟು ಬಂದ.
ಹ್ಞೂ.
ಇನ್ನು ನಾವು ಸ್ವಲ್ಪ ಮಧ್ಯಾಹ್ನ ಪ್ರಾಪರ್ಟೀಸ್ ವಿಷಯವಾಗಿ Ramya Naveen ಪ್ರಾಪರ್ಟೀಸ್ ಬಗ್ಗೆ ನಿಮಗೆ ಮತ್ತಷ್ಟು ನಾನು ಕಮಿಂಗ್ ವ್ಲಾಗ್ಸಲ್ಲಿ ಡೀಟೇಲ್ಸ್ನ ಕೊಡ್ತೀನಿ. ಸೊ ಅದ್ರ ಮೇಲೆ ಸ್ವಲ್ಪ ವರ್ಕ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದೆ. ಅದಾದಮೇಲೆ ಅಥರ್ವ ಬಂದ, ಅವನಿಗೂ ಸ್ಕೂಲಿಗೆ ಬಂದಾದಮೇಲೆ ಊಟ ಮಾಡಿಸಿ ಮಲಗಿಸಿ ಅವನಿಗೂ ರೆಸ್ಟ್ ಮಾಡಿಸಿ ಈಗ ದೇವ್ರ ಪೂಜೆ ಮಾಡಬೇಕಿತ್ತಲ್ಲ, ಹೊಸ ಮನೆಗೆ ಬಂದು ದೀಪ ಹಚ್ಚಿದಾಯಿತು. ಆ್ಯಂಡ್ ತುಂಬ ಜನದ ಕ್ವಶನ್ ಏನು ಅಂತಂದರೆ, ರಮ್ಯಾ ನಿಮ್ಮ ಮನೆಗೆ ಟೋಟಲ್ ಕಾಸ್ಟ್ ಎಷ್ಟಾಯಿತು ಅದನ್ನು ಶೇರ್ ಮಾಡ್ಕೊಳ್ಳಿ, ಅದರಿಂದ ನಾವು ಕೂಡ ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಇದ್ದೀವಿ, ನಮಗೊಂದು ಬಜೆಟ್ ಕ್ಯಾಲ್ಕುಲೇಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ತುಂಬ ಜನ ಕಮೆಂಟ್ ರೆಗ್ಯುಲರ್ ಆಗಿ ಡೈಲಿ ನಾನು ವ್ಲಾಗ್ ಅಪ್ಲೋಡ್ ಮಾಡಿದಾಗೆಲ್ಲ ಆ ಕಮೆಂಟ್ಸ್ ಬರ್ತಾನೆ ಇತ್ತು. ಸೊ ನಾವು ಜಾಸ್ತಿ ಕಾಯಿಸೋದು ಬೇಡ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ನಾನು ಹೇಳಿದೆ ಖಂಡಿತವಾಗ್ಲೂ ಮನೆ ಫಿನಿಶಿಂಗ್ ಆದಮೇಲೆ ನಮಗೊಂದು ಲೆಕ್ಕಾಚಾರ ಅಂತ ಸಿಗೋದು. ನಾವು ಬುಕ್ಕಲ್ಲಿ ಏನು ಬರ್ಕೊಂಡು ಬಂದಿದ್ದೀವಲ್ಲ ಅದನ್ನೆಲ್ಲ ನಾವು ಕ್ಯಾಲ್ಕುಲೇಟ್ ಮಾಡಿದಾಗಲೇ ನಮಗೆ ಪರ್ಫೆಕ್ಟಾಗಿ ಇಷ್ಟೇ ಖರ್ಚಾಗಿದೆ ಅಂತ ಗೊತ್ತಾಗೋದು. ಸೊ ಅದನ್ನೆಲ್ಲ ನೋಡಿ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ ಅಂತ ಹೇಳಿದ್ದೆ. ಸೊ ಅದನ್ನ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ. ಇನ್ನು ಪಾಲಿಶಿಂಗ್ ಎಲ್ಲ ಆಗ್ತಾ ಇದೆ, ಅದಕ್ಕೆ ಈ ಥರ ಎಲ್ಲ ನ್ಯೂಸ್ ಪೇಪರ್ ಎಲ್ಲ ಹಾಕ್ಕೊಂಡು
ನಾವು ಸ್ವಲ್ಪ ಗೌರಿ ಹಬ್ಬದಷ್ಟರಲ್ಲೇ ಇರು ಪಾಪು ಶಿಫ್ಟ್ ಆಗೋಣ ಅಂತ.
ಶಿಫ್ಟ್ ಆಗೋಣ ಅಂದ್ಕೊಂಡ್ವಿ. ಬಟ್ ನನ್ಗನ್ಸುತ್ತೆ ಆಗಲ್ಲ ಅಂತ, ಕಂಪ್ಲೀಟ್ ಆಗಲ್ಲ. ಈಗ ಆಲ್ರೆಡಿ ಅರ್ಜೆಂಟ್ ಅರ್ಜೆಂಟಲ್ಲೇ ಕೆಲಸ ಮಾಡ್ತಿದ್ದೀವಿ, ಮತ್ತೆ ಈಗ ಗೌರಿ ಹಬ್ಬದಷ್ಟರಲ್ಲಿ ಶಿಫ್ಟ್ ಆಗಬೇಕು ಅಂತ.
ಯಾಕೆಂದರೆ ಆಮೇಲೆ ಏನು ಅಂದರೆ ಗೌ ನಾವು ಆಲ್ರೆಡಿ ನಾವು ಪೂಜೆ ಮಾಡಿಸಿರೋದ್ರಿಂದ ಯಾವಾಗ ಬೇಕಾದರೂ ಬರ್ಬೋದು. ಬಟ್ ಒಂದು ಇಂಟೆನ್ಷನ್ ಏನಪ್ಪ ಇತ್ತು ಅಂದರೆ ಗೌರಿ ಹಬ್ಬದಲ್ಲೇ ಬರೋಣ, ಚೆನ್ನಾಗಿರುತ್ತೆ, ಮೊದಲನೇ ಹಬ್ಬ ಗೌರಿ ಹಬ್ಬ ಮಾಡೋಣ ಅನ್ನೋ ಒಂದು ಪ್ಲ್ಯಾನ್ ಇತ್ತು.
ಫುಲ್ ಎಲ್ಲ ಸೆಟಲ್ಡ್ ಆದರೆ ಚೆನ್ನಾಗಿರುತ್ತೆ. ಹಬ್ಬದಷ್ಟರಲ್ಲಿ ಮನೆ ತುಂಬ ಎಲ್ಲ ಇಟ್ಕೊಂಡು ಪೂಜೆ ಮಾಡ್ಕೊಂಡಿರ್ಬೇಕು ಅಂತ.
ಬಟ್ ಇವಾಗ ಅನ್ನಿಸ್ತಾ ಇದೆ ಮೊದಲನೇ ಮೊದಲನೇ ಹಬ್ಬ ಮಾಡ್ತೀವಿ ಅನ್ನೋದಕ್ಕಿಂತ ಅರ್ಜೆಂಟ್ ಮಾಡೋಕ್ಕೆ ಹೋಗಿ ಕೆಲಸ ಫಿನಿಶಿಂಗ್ ಬರಲ್ಲ.
ಮತ್ತೆ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ತೀವಿ, ಮತ್ತೆ ಫಿನಿ ಮತ್ತೆ ಅರ್ಜೆಂಟ್ ಮಾಡ್ಕೊಳ್ಳೋದು ಬೇಡ ಅಂತ ಅನ್ಕೊತಾ ಇದ್ದೀನಿ ನಾನು.
ಸೊ ಯಾಕೆಂದರೆ ಬೇಡ. ಸೊ ಇಷ್ಟೊಂದು ಲಕ್ಷಗಳನ್ನ ಖರ್ಚು ಮಾಡಿ ನಾವು ಮನೇನ ಮಾಡಿ ಅರ್ಜೆಂಟ್ ಮಾಡಿ ಫೈನಲ್ ಅರ್ಜೆಂಟ್ ಮಾಡಿದ್ವಿ
ಅದನ್ನೇ ಹೇಳಿದೆ ನವೀನ್ಗೆ. ಗೃಹ ಪ್ರವೇಶ ಏನೋ ಅರ್ಜೆಂಟ್ ಮಾಡಿದ್ವಿ, ಈಗ ಮತ್ತೆ ಶಿಫ್ಟಿಂಗಿಗೂ ಅರ್ಜೆಂಟ್ ಮಾಡ್ಕೊಂಡ್ರೆ ಮತ್ತೆ ಅದು ಇದು ಕೆಲಸ ಸ್ವಲ್ಪ. ನಾವೀಗ ಪೇಂಟ್ ಅವ್ರಿಗೆ ಇಲ್ಲ ನೀವು ತ್ರೀ ಡೇಸಲ್ಲಿ ನಮಗೆ ಪೇಂಟ್ ಕಂಪ್ಲೀಟ್ ಮಾಡಿಕೊಟ್ಬಿಡ್ಬೇಕು. ಇವತ್ತು ಆಲ್ರೆಡಿ ಡೇಟ್ ಎಷ್ಟು,
ಮಾಡಿಕೊಡ್ತಾರೆ ಇಲ್ಲ ಅಂತಲ್ಲ, ಅಂದರೆ ಕೆಲಸ ಫಿನಿಶಿಂಗ್ ಬರಲ್ಲ.
ಫಿನಿಶಿಂಗ್ ನೀಟಾಗಿ ಆಗಲ್ಲ, ಅದಕ್ಕೋಸ್ಕರನೇ ಓಕೆ ಮತ್ತೆ ಅರ್ಜೆಂಟ್ ಮಾಡೋದು ಬೇಡ, ಇನ್ನೂ ಟೈಮ್ ತೊಗೊಂಡು ನಾವು ರೆಂಟೆಡ್ ಹೌಸ್ನ ವೆಕೆಟ್ ಮಾಡೋದಕ್ಕೆ ನಮಗೆ ಹತ್ತನೇ ತಾರೀಕುವರೆಗೂ ಟೈಮ್ ಇದೆ. ಆ ಟೈಮ್ ಅಷ್ಟರಲ್ಲಿ ನಮಗೆ ಕೆಲಸ ಮುಗಿಸ್ಕೊಂಡು ನಾವು ಒಂದಿನ ಶಿಫ್ಟಿಂಗ್ ಏನು ಒಂದಿನ ಆಗುತ್ತೆ,
ಹತ್ತನೇ ತಾರೀಕು ಅಂತಲೇ ಒಂದು ಎರಡು ಮೂರು ದಿನ ಎಕ್ಸ್ಟೆಂಡ್ ಆದರೂ ನೋ ಪ್ರಾಬ್ಲಮ್.
ಸೊ ಮಾಡ್ಕೋಣ ಅಂತ ಅಂದ್ಕೊಂಡಿದ್ವಿ. ಇನ್ನು ವಿಷಯಕ್ಕೆ ಬರೋಣ. ನೀವೆಲ್ಲರೂ ಕೇಳ್ತಾ ಇದ್ದಿದ್ದು ಈ ಒಂದು ನಮ್ಮ ಮನೆ ಸೈಟ್ ಮೆಷರ್ಮೆಂಟ್ ಬಂದು ತರ್ಟಿ ಫಾರ್ಟಿ ಮೂವತ್ತು ನಲವತ್ತು, ಫೇಸಿಂಗ್ ಬಂದು ನಾರ್ತ್ ಫೇಸಿಂಗು, ಉತ್ತರ ದಿಕ್ಕಿಗೆ ಸೈಟ್ ಇರುವಂಥದ್ದು.
North face
ಸೊ ಇಲ್ಲಿ ನಾವು duplex ಪ್ಲ್ಯಾನ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿದ್ದು. ಆ್ಯಕ್ಚುಲಿ ಫ್ರೆಂಡ್ಸ್, ಟು ಬಿ ಏನು ಹಾನೆಸ್ಟ್, ನಾನು ಎಸ್ಟಿಮೇಟ್ ಮಾಡ್ಕೊಂಡಿದ್ದಿದ್ದು ಮನೇನ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಾವು ಈ ಮನೆಗೆ ಎಸ್ಟಿಮೇಟ್ ಮಾಡ್ಕೊಂಡಿದ್ದಂತೂ ಅರವತ್ತು ಲಕ್ಷ.
ಏನಪ್ಪ ಅಂತ ಹೇಳಿದ್ರೆ ಒಂದು ಫ್ಲೋರ್ಗೆ ಮೂವತ್ತು ಮೂವತ್ತು ಅರವತ್ತು ಲಕ್ಷ ಇದ್ದರೆ ಆರಾಮಾಗಿ ಮನೆ ಮಾಡ್ಕೊಬೋದು ಅನ್ನೋ ಪ್ಲ್ಯಾನು.
ಏ ಆರಾಮ್ಸೆ ಮಾಡಿಬಿಡ್ಬೋದು ಅಂದ್ಕೊಂಡು
ಅಂದರೆ ಈಗ ಕೆಲವರು
ನಾವು ಇಂಟೀರಿಯರ್ ಇರ್ಬೋದು, ಮತ್ತೊಂದಿರ್ಬೋದು, ಇಶ್ ಖಂಡಿತವಾಗ್ಲೂ ಇಷ್ಟು ಲಕ್ಸುರಿಯಸ್ ಆಗೆಲ್ಲ ಏನು ಪ್ಲ್ಯಾನ್ ಮಾಡಿರಲಿಲ್ಲ ನಾವು.
ಮಾಡಿರಲಿಲ್ಲ.
ನಾರ್ಮಲಾಗಿ ಏನು ಮಾಡ್ಕೊಬೋದು ಅದೇ ಥರ ಪ್ಲ್ಯಾನ್ ಮಾಡಿಕೊಂಡು
ಆ್ಯಕ್ಚುಲಿ ಏನಂತ ಅಂದರೆ ಈ ಇಂಟೀರಿಯರ್ ಮಾಡ ಮಾಡಿಸಲ್ಲ ಅಂದ್ಕೊಂಡೇ ನಾನು ತುಂಬ ಲೈಟಿಂಗ್ ಇದೆಲ್ಲ ಬಿಡಿಸಿದ್ದೆ, ಫ್ಯಾನ್ಸಿ ಬಾಕ್ಸ್ಗಳು, ತುಂಬ ಮನೆಗೆ ಬ್ರೈಟಾಗಿರಬೇಕು, ತುಂಬ ಲೈಟ್ಗಳು ಬೇಕು ಅಂತ.
ಪಿ ಒ ಪಿ ಎಲ್ಲ ನಾವು ಮಾಡಿಸಲ್ಲ ಅಂದ್ಕೊಂಡೇನೆ.
ಎಷ್ಟು ಮಾಡಿಸಲ್ಲ ಅಂದ್ಕೊಂಡು ಅದೆಲ್ಲ ಸುಮ್ಮನೆ ಇವಾಗ ನೋಡಿದ್ರೆ ಎಷ್ಟು ಅನ್ನೆಸೆಸರಿ ಖರ್ಚುಗಳು ಅವೆಲ್ಲ. ಅಂದರೆ ಡಬ್ ಡಬಲ್ ಖರ್ಚು ಆ ಥರ ಎಲ್ಲ.
ಸೊ ನಮ್ದು ಎಸ್ಟಿಮೇಟ್ ಇದ್ದಿದ್ದು ಸಿಕ್ಸ್ಟಿ ಲ್ಯಾಕ್ಸ್ ಅಷ್ಟೇ, ಸಿಕ್ಸ್ಟಿ ಲ್ಯಾಕ್ಸ್.
ಎಷ್ಟು ಹ್ಞೂ ನಾವು ಇಂಟೀರಿಯರ್ ಎಲ್ಲ ಏನೋ ಒಂದು ರೇಂಜಿಗೆ ಮಾಡಿಸ್ಕೊಳ್ಳೋಣ, ಈ ಥರ ಎಲ್ಲ ಎಲ್ಲ ಮಾಡಿಸ್ಕೊಳ್ಳೋ ಅನ್ನೋ ಪ್ಲ್ಯಾನ್ ಇರಲಿಲ್ಲ.
ಅಂತ ಏನು ಪ್ಲ್ಯಾನ್ ಇರಲಿಲ್ಲ. ಸೊ ಜನರಲ್ ಆಗಿ ನಮ್ಗೆ ಅರವತ್ತು ಲಕ್ಷ ಎಸ್ಟಿಮೇಟ್ ಇಟ್ಕೊಂಡು ನಾವು ಮನೆ ಕನ್ಸ್ಟ್ರಕ್ಷನ್ನ ಶುರು ಮಾಡಿದ್ವಿ.
ಮುಟ್ಟಬಾರ್ದು, ಗಲೀಜಾಗುತ್ತೆ ಇದು, ಗಲೀಜು. ಹ್ಞೂ
ಸೊ ಬ್ಯಾಂಕಿಂದ ಲೋನ್ ತೊಗೊಂಡ್ವಿ. ಇನ್ನು ಸಣ್ಣ ಪುಟ್ಟದ್ದು ಏನು ಅಡ್ಜಸ್ಟ್ಮೆಂಟು ಏನು ಬೇಕಾಗುತ್ತೆ ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು. ಬಟ್ ಕೆಲಸ ನಡೀತಾ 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 ಮನೆ ಬಿಲ್ಡಿಂಗ್ ಕಟ್ಟೋವರೆಗೂ ಖಂಡಿತವಾಗ್ಲೂ ನಮಗೆ ಏನೂ ಬರ್ಡನ್ ಅಂತ ಅನಿಸಿಲ್ಲ, ಅಥವಾ ನಮ್ಮದು ಇಷ್ಟು ಎಸ್ಟಿಮೇಟ್ ಇಷ್ಟು ಮುಂದಕ್ಕೆ ಹೋಗುತ್ತೆ ಅನ್ನೋ ಐಡಿಯಾ ಕೂಡ ಇರಲಿಲ್ಲ. ಮನೆ ಕನ್ಸ್ಟ್ರಕ್ಷನ್ ಗೋಡೆ ಎಲ್ಲ ಆಯಿತು, ಪ್ಲಾಸ್ಟ್ರಿಂಗ್ ಎಲ್ಲ ಆಯಿತು, ಅದಾದಮೇಲೆ ನೋಡಿ ಶುರು ಆಯಿತು. ನನ್ನ ಕೊಲಿಗೆ ಯಾವಾಗಲೂ ಹೇಳ್ತಾಯಿದ್ರು, ನನ್ನ ಎಸ್ಟಿಮೇಟ್ ಅರವತ್ತು ಲಕ್ಷ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ದು ಅಷ್ಟರಲ್ಲಿ ಆಗಲ್ಲ, ನಿಯರ್ ಒಂದು ಕ್ರೋರ್ ಹೋಗುತ್ತೆ. ಏನು ಮಗ್ನೆ,
Mommy, me.
ನಾವು ಏನಕ್ಕೆ ಹಂಗೆ ಅನ್ಕೋತೀವಿ ಅಂದರೆ ನಮಗೆ ಅನುಭವ ಇರಲ್ಲ.
ನಮ್ಮ ಹತ್ರ ಇರೋದೇ ಎಷ್ಟು. ಮತ್ತು ನಾವೇನು ಅಂತಂದರೆ ಅಯ್ಯೋ ಹೆಂಗೆ ಮಾಡೋದಕ್ಕಾಗುತ್ತೆ, ಇಲ್ಲ ನಾವು ಅಷ್ಟರಲ್ಲೇ ಮಾಡಿಬಿಡ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್. ನಾನು ಹೇಳ್ತಾ ಇದ್ದೆ ಅವ್ರಿಗೆ, ಇಲ್ಲ ಇಲ್ಲ ಮೇಡಮ್ ನಾವು ಇಷ್ಟರಲ್ಲೇ ಮಾಡ್ಕೊಳ್ಳೋದು, ಒಂದು ಕ್ರೋರ್ ಎಲ್ಲ ಮಾಡ್ಕೊಳ್ಳೋಷ್ಟು ಆಗಲ್ಲ ನಮಗೆ, ಸೊ ಇಲ್ಲ ಅಂತಲೇ ಹೇಳ್ತಾ ಇದ್ದೆ. ಬಟ್ ಅವ್ರು ಇಲ್ಲ ನೋಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ರು. ನಾವು ಹಾಗೆ ಹೇಳಿದ್ನಲ್ಲ, ಪ್ಲಾಸ್ಟಿಕ್ ಮುಗ್ದಾದ್ಮೇಲೆ ಹೋಗ್ತಾ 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 ಎಲ್ಲ ಒನ್ ಟು ಡಬಲ್.
ಏನಾಗುತ್ತೆ ಗೊತ್ತಾ, ಇಲ್ಲಿ ಮನುಷ್ಯನಿಗೆ ಆಸೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಮ ಮನೆಗೆ ಹಾಕ್ಸ್ತಿದ್ದೀವಲ್ವ ಬಿಡು, ಇನ್ನು ಸ್ವಲ್ಪ ಚೆನ್ನಾಗಿರೋದು ಹಾಕ್ಸೋಣ, ಚೆನ್ನಾಗಿರೋದು ಹಾಕ್ಸೋಣ, ಆ ಥರ. ಅಂದರೆ ಲೈಫಲ್ಲಿ ಒಂದು ಒಂದ್ಸಲಿ ಕಷ್ಟಪಟ್ಟು ಮನೆ ಕಟ್ತಾ ಇರ್ತೀವಿ, ಅವಾಗ
ನಿಜವಾಗ್ಲೂ ನಾವೆಲ್ಲ ಮತ್ತೆ ಮತ್ತೆ ಮನೆ ಕಟ್ತೀವಿ ಅಂತ ಕಟ್ಟಬಹುದೇನೋ, ಆದರೆ ನಮಗೆ ಧೈರ್ಯ ಈ ಟೈಮಲ್ಲಿ ನಾವು ಇನ್ನೊಂದ್ಸಲ ಮನೆ ಕಟ್ತೀವ, ಕಟ್ಟೋದನ್ನೇ ಚೆನ್ನಾಗಿ ಕಟ್ಕೊಂಡ್ಬಿಡ್ಬೇಕು ಅನ್ನೋದೊಂದು ಮನ್ಸಿಗೆ ಬರುತ್ತೆ.
ಕಟ್ಬೋದೇನೋ, ಕಟ್ಬೋದು.
ಆ ಒಂದು ಭಯ, ಇನ್ನೊಂದ್ಸಲ ನಾವು ಕಟ್ತೀವಾ ಅನ್ನೋ ಭಯದಲ್ಲೇ ಇರೋ ಬರೋದೆಲ್ಲ ಈ ಮನೆಗೆ ನಾವು ಮಾಡ್ಕೋಬೇಕು, ಚೆನ್ನಾಗಿ ಮಾಡ್ಕೋಬೇಕು ಒಂದು ಮನೆನ ಅನ್ನೋದು ಮೈಂಡಿಗೆ ಬಂದ್ಬಿಡುತ್ತೆ. ಹಾಗೇನೆ ಪ್ರತಿಯೊಂದು ಫಾರ್ ಎಕ್ಸಾಂಪಲ್ ಗ್ರಾನೈಟ್ ಅಂತ ತೊಗೊಂಡ್ರೆ ನಾವು ಹಾಕೊಂಡಿದ್ದು ಎರಡರಿಂದ ಎರಡೂವರೆ ಲಕ್ಷ ಗ್ರಾನೈಟ್ಗಾಗುತ್ತೆ ಅಂದ್ಕೊಂಡ್ರೆ ಅದು ಮೂರು ಪಟ್ಟು.
ಅದು ಆ್ಯಕ್ಚುಲಿ ಒಂದು ನಿಮಿಷ, ಅದು ಆ್ಯಕ್ಚುಲಿ ಗ್ರ ಮೂರು ಬಾತ್ರೂಮ್ ಏನು ಬಂದಿದೆ, ಮೂರು ಬಾತ್ರೂಮ್ಗಳಿಗೆ ಅಷ್ಟು ಆಗ್ಬಿಟ್ಟಿದೆ. ಮೂರು ಬಾತ್ರೂಮು ಕಿಚನ್ನು ಅದಕ್ಕೇ ಹತ್ತತ್ರ ಎರಡು ಲಕ್ಷದವರೆಗೆ ಅದೇ ಆಗ್ಬಿಟ್ಟಿದೆ.
ಸೊ ಪ್ರತಿಯೊಂದು ನಾನು ಎಕ್ಸಾಂಪಲ್ ಕೊಟ್ಟಿದ್ದು ನಿಮಗೆ ಗ್ರಾನೈಟ್ ಅನ್ನೋದು.
ಅದೇ ಪಾರ್ಕಿಂಗ್ ಟೈಲ್ಸ್ ಪಾರ್ಕಿಂಗ್ ಟೈಲ್ಸ್ ಆಗ್ಬೋದು,
ಆಮೇಲೆ ನಾವು ಒಂದು ಎಸ್ಟಿಮೇಟ್ ಹಾಕ್ಕೊಂತೀವಲ್ಲ, ಆವಾಗ ಸಣ್ಣ ಸಣ್ಣದನ್ನು ಬಿಟ್ಟೇ ಬಿಟ್ಟಿರ್ತೀವಿ. ಎಷ್ಟು ಏನು ಈಗ ಮರಕ್ಕೆ ಅಂತ ಅಂದ್ಬಿಟ್ಟು ಓವರಾಲ್ ಹಾಕೊಂಡಿರ್ತೀವಿ ಹೊರ್ತು ಅದ್ರದ್ದು ಆ ಚಿಲ್ಕಗಳು, ಹ್ಯಾಂಡಲ್ಸ್ ಅದನ್ನೆಲ್ಲ ಬಿಟ್ಬಿಟ್ಟಿರ್ತೀವಿ. ಅದಕ್ಕೇ ಒಂದು ಲಕ್ಷಾಂತರ ರೂಪಾಯಿ ಅದಕ್ಕೆ ಆಗ್ಬಿಡುತ್ತೆ. ನಾವು ಇದೇನೇ ಚೂಸ್ ಮಾಡಬೇಕು ಏನು
ಅದೆಲ್ಲ ಹೆವಿ ಗೇಜಿದು ಆ್ಯಂಟಿಕ್ ಪೀಸೇ ಹಾಕಬೇಕು, ಸ್ವಲ್ಪ ಚೆನ್ನಾಗಿರಬೇಕು.
ಅಂತ ಎಲ್ಲ. ಸೊ ಅಂಥದನ್ನೆಲ್ಲ ಬಿಟ್ಬಿಡ್ತೀವಿ.
ಕ್ವಾ
ಹಂಗೆ ಹಂಗೆಲ್ಲ ಬಿಟ್ಬಿಟ್ಟು ನಾವು ಒಂದು ಅರವತ್ತು ಲಕ್ಷ ಎಸ್ಟಿಮೇಟ್ ಹಾಕೊಂಡಿರ್ತೀವಿ. ಅದು ಹೋಗ್ತಾ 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 ಹೋಗ್ತಾ
ಸೊ ಮರಕ್ಕೆ ಹಾಕೊಂಡಿರ್ತೀವಿ, ವಿಂಡೋ ಗ್ಲಾಸ್ಗಳಿಗೆ ಹಾಕೊಂಡ್ರಲ್ಲ.
ಹಾಕೊಂಡಿರಲ್ಲ.
ಸೊ ಈ ಕೆಲವೊಂದು
ವಿಂಡೋಸ್ ಅಂತ ಅಂದರೆ ಮರ ಅಂತ ಕನ್ಸಿಡರ್ ಮಾಡಿರ್ತೀವಿ, ಗ್ಲಾಸ್ ಬಿಟ್ಬಿಟ್ಟಿರ್ತೀವಿ. ಇದೇ ಥರ ಸುಮಾರು ವಿಚಾರದಲ್ಲಿ ನಮಗೆ ಹಾಗೆ ಆಗೋಯ್ತು. ಇನ್ನಿಲ್ಲಿ ಯೂಸ್ ಮಾಡಿರೋಂಥ ಝೂಮರ್ ಲೈಟ್ ಇರ್ಬೋದು, ಇದನ್ನೆಲ್ಲ ನಾವು ಅಷ್ಟೊಂದು ತುಂಬ ಡೀಪಾಗೆಲ್ಲ ಥಿಂಕ್ ಮಾಡಿ ಎಸ್ಟಿಮೇಟ್ ಹಾಕ್ಕೊಂಡಿರಲ್ಲ.
ಸೊ ಮನುಷ್ಯ
ಹಾಗಂತ ಒಂದು ಹೇಳ್ತೀನಿ, ಇದು ಪ್ರತಿಯೊಬ್ಬರು ಮನೆ ಹಿಂಗೆ ಕಟ್ಟಿ, it depends, ನೀವು ಹೆಂಗೆ ಕಟ್ಕೊತೀರಾ, ಹೆಂಗೆ ಖರ್ಚು ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಝೂಮರ್ ಲೈಟ್ ಬಗ್ಗೆ ಹೇಳ್ದೆ ಅಲ್ವಾ, ಕಡಿಮೆದು ಸಿಗುತ್ತೆ ನಿಮಗೆ, ಐದು ಸಾವಿರಕ್ಕೆ ಸಿಗುತ್ತೆ, ಹತ್ತು ಸಾವಿರಕ್ಕೆ ಸಿಗುತ್ತೆ. ನಮ್ಮ ಅನುಕೂಲ ತಕ್ಕಂತೆ ನಾವು ಹಾಕೊಬೋದು.
ಸೊ ಆಮೇಲೆ ಇವಾಗ ನಾವು ಕೂತಿದ್ವಲ್ಲ ಮೆಟ್ಲು, ಅದನ್ನು ಅಷ್ಟೇ, ಅದ್ರ ರೇಟ್ ಕೇಳಿದ್ರೆ ತಲೆ ತಿರುಗಿ ಬರುತ್ತೆ.
ಆ್ಯಂಡ್ ಇದ್ರ ಬಗ್ಗೆ ತುಂಬ ಜನ ಎಂಕ್ವೈರಿ ಮಾಡ್ತಾಯಿದ್ರು. ಇದು full body matte finishing. Usually ಏನು ಮಾಡ್ತಾರೆ ಅಂದರೆ ಆ್ಯಂಟಿಸ್ಕಿಡ್ ಲಪೋತ್ರ ಅಲ್ಲ, ಲಪೋತ್ರ ಹಾಕ್ಸ್ತಾರೆ.
ಲಪೋತ್ರ ಹಾಕ್ಸ್ತಾರೆ.
ಸೊ ನಾವು ನಮಗೆ ಲಪೋತ್ರ ಹಾಕ್ಸೋದಕ್ಕೆ ಇಷ್ಟ, ಒಳಗಡೆ ಏನಾದ್ರು ಡಿಫ್ರೆಂಟಾಗಿ ಹಾಕ್ಸ್ಬೇಕು ಹೊರಗಡೆ ಸ್ಟೇರ್ ಕೇಸ್ಗೆ.
ಲಪೋತ್ರ ಹಾಕ್ಸಿದೀವಿ ನಾವು ಹೊರಗಡೆ ಟೆರೆಸ್ಗೆ ಹೋಗೋದು ಹೊರಗಡೆ ಕೊಟ್ಟಿದ್ದೀವಲ್ಲ, ಆ ಮೆಟಲ್ಗೆ ಲಪೋತ್ರ ಆ್ಯಂಟಿಸ್ಕಿಡ್ ಯೂಸ್ ಮಾಡಿದ್ದೀವಿ. ಇದು ಫುಲ್ ಬಾಡಿ ಮ್ಯಾಟ್ ಫಿನಿಶಿಂಗ್ ಅಂತ.
ಆ್ಯಂಡ್ ತುಂಬ ಜನ ಎಂಕ್ವೈರಿ ಮಾಡಿದ್ರು ಮನೆಗೆ ಬಂದವ್ರಿಗೆಲ್ಲ. ಅಂದರೆ ಇದು ಫೀಲ್ ಬೇರೆ ಥರ ಕೊಡುತ್ತೆ, ಇದ್ರ ಮೇಲೆ ಕಾಲಿಟ್ಟಾಗ ಅದು ಬೇರೆ ಥರನೇ ಫೀಲ್ ಕೊಡುತ್ತೆ. ಸೊ ಎಲ್ರಿಗೂ ಏನಿದು, ಇದು ನೀವು ಹಾಕ್ಸಿರೋದು ಟೈಲ್ಸಾ ಗ್ರಾನೈಟಾ, ಏನಿದು ಏನಿದು ಅಂತ ಅಂದ್ಬಿಟ್ಟು. ಸೊ ಇದ್ರ ಬಗ್ಗೆ ನಮಗೆ ಶಾಪ್ ವಿಸಿಟ್ ಮಾಡಿದಾಗ ನಮ್ಗೆ ಆ್ಯಕ್ಚುಲಿ ಐಡಿಯಾ ಬಂದಿದ್ದು. ಆ್ಯಂಡ್ ಕಲರ್ ಸೆಲೆಕ್ಷನ್ ಮಾಡಬೇಕಾದ್ರೂ ಅಷ್ಟೇ, ಯಾವ ಕಲರ್ ಚೂಸ್ ಮಾಡೋದು, ಹೆಂಗಿರುತ್ತೋ ಏನೋ ಅಂತ ಅಂದ್ಬಿಟ್ಟೆಲ್ಲ ಅಂದ್ಕೊಂಡು. ಬಟ್ it's fine, ತುಂಬ ಜನ ಅಪ್ರಿಷಿಯೇಟ್ ಮಾಡಿದ್ರು, ತುಂಬ ಯುನೀಕ್ ಆಗಿದೆ ಅಂತ ಹೇಳಿದ್ರು. ಅದೆಲ್ಲ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ವಿಷಯಕ್ಕೆ ಬಂದ್ಬಿಡ್ತೀನಿ ಡೈರೆಕ್ಟಾಗಿ. ಬೇರೆ ಬೇರೆ ವಿಷಯ ಹೇಳ್ತಾ ಇದ್ದೀರಾ, ಮನೆಗೆ ಎಷ್ಟಾಯಿತು ಅಂತಲೇ ಇನ್ನೂ ಹೇಳ್ತಾರೆ ಅಂತ. ಸೊ ನನ್ನ ಎಸ್ಟಿಮೇಟ್ ಇದ್ದಿದ್ದು ಅರವತ್ತು ಲಕ್ಷ. ಆ್ಯಂಡ್ ಈಗ ನಮಗೆ ಟೋಟಲ್ ನನ್ನ ಎಲ್ಲ ಒಂದು ಕ್ಯಾಲ್ಕುಲೇಷನ್ ನಾವು ಬುಕ್ಸಲ್ಲಿ ಏನು ಬರೆದಿಟ್ಟಿದ್ದೀವೋ ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗ ನಮಗೆ ಸಿಕ್ಕದಂಥ ಲೆಕ್ಕ ಎಂಬತ್ತೈದು ಲಕ್ಷ ಮನೆ ಕನ್ಸ್ಟ್ರಕ್ಷನ್ಗೆ, ಸೈಟ್ ಬಿಟ್ಟು. ನಾವೇನು ಸೈಟ್ ಪರ್ಚೇಸ್ ಮಾಡಿದ್ದೀವಿ ಆ ಸೈಟ್ನ ಬಿಟ್ಟು ಮನೆ ಕನ್ಸ್ಟ್ರಕ್ಷನ್ಗೆ ಅಂತ ಅಂದ್ಬಿಟ್ಟು ನಮಗೆ ಏಯ್ಟಿ ಫೈವ್ ಲ್ಯಾಕ್ಸ್ ಖರ್ಚಾಗಿದೆ. ಇನ್ನೂ ಗೃಹ ಪ್ರವೇಶ, ನಾವು ಪರ್ಸ್ನಲ್ ಆಗಿ ಬಟ್ಟೆ ಪರ್ಚೇಸ್ ಮಾಡಿರೋದು ಅದು ಇದು ಅಂತ ಅಂದ್ಕೊಂಡು ಓವರಾಲ್ ಹತ್ತತ್ರ ತೊಂಬತ್ತು ಲಕ್ಷ, ನಿಯರ್ಲಿ ನೈಂಟಿ ಲ್ಯಾಕ್ಸ್ ಅಂತ ಹೇಳ್ಬೋದು. ನಾವು ಗೃಹ ಪ್ರವೇಶದನ್ನೆಲ್ಲ ಇದಕ್ಕೆ ಆ್ಯಡ್ ಮಾಡೋದಕ್ಕಾಗಲ್ಲ, ಬಟ್ ಮನೆ ಕನ್ಸ್ಟ್ರಕ್ಷನಿಗೆ ಅಂತ ಅಂದ್ಬಿಟ್ಟು ಎಂಬತ್ತೈದು ಲಕ್ಷ ಖರ್ಚಾಗಿದೆ.
ಸೊ ಇದರಲ್ಲಿ ಈ ಒಂದೇನಪ್ಪ ಅಂದರೆ ರಮ್ಯಂಗೆ ನಾನೇ ಬ್ಯಾಕ್ ಬೋನು, ನನಗೆ ರಮ್ಯನೇ ಬ್ಯಾಕ್ ಬೋನು.
ಸೊ
ಯಾರ್ದು ನನ್ನ ತಂದೆ ತಾಯಿಯಿಂದ ಆಗ್ಬೋದು, ಇವ್ರ ತಂದೆ ತಾಯಿಯಿಂದ, ಇವ್ರು ಯಾರಿಂದನೂ ನಾವು ಒಂದೇ ಒಂದು ಸಿಂಗಲ್ ರುಪಿ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ.
ಎಕ್ಸ್ಪೆಕ್ಟು ಮಾಡಲಿಲ್ಲ. ಆ್ಯಂಡ್ ಅವ್ರ ಕಡೆಯಿಂದ ನಾವು ಹೆಲ್ಪ್, ನಾನು ಫಸ್ಟ್ ಆಫ್ ಆಲ್ ನಾನು ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೀನಿ, ಸಂಬಂಧಿಕರು ಸಂಬಂಧಿಕರು ಅಂದರೆ ಇವ್ರ ತಂದೆ ತಾಯಿ ಬೇರೆ ಅಂತಲ್ಲ, ಅಥವಾ ನನ್ನ ತಂದೆ ತಾಯಿ ಬೇರೆ ಅಂತಲ್ಲ.
ಹ್ಞೂ
ನಾನು ಓವರ್ ಆಲ್ ಯಾರ ಹತ್ರನೇ ಹೇಳಿದ್ದು, ಇವ್ರ ತಂದೆ ತಾಯಿ ಹತ್ರನೂ ನಾವು ಸಿಂಗಲ್ ರುಪಿ ನಮ್ಮ ಮನೆ ಕನ್ಸ್ಟ್ರಕ್ಷನಿಗೆ ಅಂತ ಇಸ್ಕೊಂಡಿಲ್ಲ.
ಸೊ ನಾವು ಏನು ಮುಂಚೆ ಈಸ್ಕೊಬಾರ್ದು, ಕೈ ಒಡ್ಬಾರ್ದು. ತುಂಬ ಜನ ಹೇಳ್ತಾರೆ ರಮ್ಯಾ ಅಂತ ಹೆಸರಿಟ್ಟಿದ್ದಾರೆ, ಹಾಗೆ ಹೀಗೆ ಹೆಸ್ರ ಬಗ್ಗೆನೂ ಮಾತಾಡಿದ್ರಿ. ಯಾಕೆ ಅಂದರೆ ಈ ಮನೆ ಈ ಮ ಈ ಮನೆ ನನ್ನ ಹೆಂಡತಿಯ ಕನಸು.
ಕೆಲವರು ಮಾತಾಡಿದ್ರು ಮಾತು
ಆ ಕನಸನ್ನ ನಾನು ನೆರವೇರಿಸ್ತೀನಿ ಅಂತ ಐದು ಆರು ವರ್ಷಗಳ ಹಿಂದೆ ಅವಳಿಗೆ ಮಾತು ಕೊಟ್ಟಿದ್ದೆ. ಸೊ ಇವತ್ತು ಈ ಮನೆ ಕಟ್ಟೋದಕ್ಕೆ ನಾನು ಎಷ್ಟು ಗಂಡಸಾಗಿ ದುಡ್ದಿದ್ದೀನೋ ಅದೇ ಸಮವಾಗಿ ಅವಳು ದುಡ್ದಿದ್ದಾಳೆ ಮನೆಗೆ. ಸೊ ಅವಳು ದುಡ್ದಿದ್ದಾಳೆ ಅನ್ನೋ ಇದಕ್ಕೋಸ್ಕರ ನಾನು ಅವಳ ಹೆಸರಿಟ್ಟಿಲ್ಲ. ಸೊ ನಂದು ಮುಂಚೆಯಿಂದನೂ ಪ್ಲ್ಯಾನ್ ಇತ್ತು, ನನ್ನ ಹೆಂಡತಿ ಹೆಸರನ್ನೇ ಮನೆಗೆ ಇಡಬೇಕು. ಸೊ ಯಾಕೆಂದರೆ ನನ್ನ ಜೀವನದಲ್ಲಿ ನನ್ನ ಹೆಂಡತಿ ಬಂದ ಮೇಲೆ ನನ್ನ ಅದೃಷ್ಟ ಚೇಂಜ್ ಆಗಿತ್ತು. ಸೊ ಅದಕ್ಕೆ ಮುಂಚೆ ನನಗೆ ಬೇಜವಾಬ್ದಾರಿಯಾಗಿದ್ದೆ, ಜೀವನದ ಜವಾಬ್ದಾರಿ ಗೊತ್ತಿತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ. ಸೊ ಒಂಥರ ಬೇಜವಾಬ್ದಾರಿ ತನದಿಂದ ನಡ್ಕೋತಾ ಇದ್ದೆ. ಸೊ ಇವತ್ತು ನಾನೊಬ್ಬ ಜವಾಬ್ದಾರಿ ಮನುಷ್ಯನಾಗಿದ್ದೀನಿ ಅಂದರೆ ಅದಕ್ಕೆ ನನ್ನ ಹೆಂಡತಿ ಕಾರಣ. ಮಾಡ್ಕೊಂಡು ಫ್ರೆಂಡ್ಸ್ಗಳ ಜೊತೆ ಸುತ್ತಕೊಂಡಿರೋದಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ನಮಗೆ ಆದಂಥ ಜವಾಬ್ದಾರಿಗಳಿರ್ತದೆ. ಸೊ ಆ ಥರ ಒಂದು ಜವಾಬ್ದಾರಿನ ನಾನು ತಗೊಳ್ಳಿಲ್ಲ ಅಂತಿದ್ರೆ ಈ ಒಂದು ಐದು ವರ್ಷಕ್ಕೆ ನಾನು ಮನೆ ಕಟ್ಟಕ್ಕೆ ಸತ್ ಸತ್ಯವಾಗ್ಲೂ ಸಾಧ್ಯ ಆಗ್ತಾ ಇರಲಿಲ್ಲ. ಸೊ ಇದರಲ್ಲಿ ನಾನು
Naveen ನನ್ನ ಸಿಕ್ಕಾಪಟ್ಟೆ ಹೊಗಳಿದ್ರು. ಆದರೆ ನಾನು ಮಾಡೋ ಪ್ರತಿ ಒಂದು ಕೆಲಸಕ್ಕೂ ಒಂದಂತೂ ನಿಜ, ಒಂದು ಒಂದು ಹೆಣ್ಣು ಏನಾದರೂ ಸಾಧನೆ ಮಾಡ್ತಾಳೆ ಅಂತಂದರೆ ಅದ್ರ ಜೊತೆಗೆ ಒಬ್ಬ ಫ್ಯಾ ಒಬ್ಬ ಹಸ್ಬೆಂಡ್ ಆಗಿ ಏನು ಸಪೋರ್ಟ್ ಮಾಡಬೇಕು ಅದನ್ನು ಖಂಡಿತವಾಗ್ಲೂ ನವೀನ್ ಮಾಡಿದ್ದಾರೆ.
ಇಲ್ಲ, ಏನಪ್ಪ ಏನಪ್ಪ ಅಂದರೆ ಈಗ ಏನೋ ನಾನು ನಾನು nine nine to ten office ಏನಪ್ಪ ನೈನ್ ಟು ಫೈವ್ ಆಫೀಸ್ಗೆ ಹೋಗ್ತೀನಿ, ಕೆಲಸ ಕೆಲಸ ಮಾಡ್ತೀನಿ, ಸಂಬಳ ಬಂದ್ಬಿಡುತ್ತೆ. ಹ್ಞೂ, ನಾನು ಒಂದೇ ಕೆಲಸ ಮಾಡಲ್ಲ. ನನಗೆ ಏನಾದರೂ ಮಾಡೋದಕ್ಕೆ ಸ್ಫೂರ್ತಿ ನಾನು ಹೆಂಡ್ತಿನಿ, ಅದನ್ನು ಮಾಡು ಇದನ್ನು ಮಾಡು. ನಾನು ಏನು ಏನು ಸುಮ್ಮನೆ ಖಾಲಿ ಕೂರಲ್ಲ, ಐದು ನಿಮಿಷ ಖಾಲಿ ಕೂರಲ್ಲ. ನಾನು ಏನು ನನ್ನ ಕೈಲಿ ಏನೇನಾಗುತ್ತೆ ಕೆಲಸ ಎಲ್ಲ ಮಾಡ್ತೀನಿ. ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ, ಮುಂಚೆ ಫಿನಾನ್ಸ್ ಮಾಡ್ತಿದ್ದೆ, ಚೀಟಿ ಮಾಡ್ತಿದ್ದೆ, ಏನೇನೋ. ನಾವು ಬೇಗ ಗ್ರೌತ್ ಆಗಬೇಕು ಅಂದರೆ ಮನುಷ್ಯ ಒಂದನ್ನೇ ನಂಬ್ಕೊಂಡ್ರೆ ಆಗಲ್ಲ. ಸೊ ನಾವು ಮಾಡೋದ ಜೊತೆಗೆ ಭಗವಂತ ಕೈ ಹಿಡಿಬೇಕು. ಸೊ ಬೇರೆ
ಆ್ಯಂಡ್ ಇನ್ನೊಂದೇನಂದರೆ, ಯಾರ ವಿಷಯಕ್ಕೂ ಹೋಗ್ಬಾರ್ದು, ಯಾರಿಗೂ ಕೆಟ್ಟದ್ದು ಬಯಸ್ಬಾರ್ದು.
ಕೆಟ್ಟದ್ದು ಬಯಸಲ್ಲ.
ಸೊ ನಮ್ಗೆ ಏನಂತಂದರೆ, ನನಗೆ ಗೊತ್ತಿಲ್ಲ ಬೇರೆಯವರು.
ಏನು ಗೊತ್ತಾ, ಬೇರೆಯವ್ರ ಬಗ್ಗೆ ನಮಗೆ ಯೋಚನೆ, ನಮ್ಮ ಬಗ್ಗೆ ನಮ್ಗೆ ಯೋಚನೆ ಮಾಡೋದಕ್ಕೆ ನಮ್ಗೆ ದೇವರೇ ಟೈಮ್ ಸಿಕ್ಕಿರಲ್ಲ. ಸೊ ಅಷ್ಟು ಬರೀ ಸ್ಟ್ರಗಲ್ಲು ಸ್ಟ್ರಗಲ್ಲು ಸ್ಟ್ರಗಲ್ಲು. ಎಷ್ಟೋ ಸಲ ಏ ಏನೋ ಇದು ತಗೊಳ್ಳೋಕೆ ಆಸೆ ಇರ್ತದೆ, ಏ ಬೇಡಪ್ಪ ಇದ್ದಿದ್ರೆ ಇನ್ನೊಂದಕ್ಕೇನೋ ಆಗುತ್ತೆ. ಎಷ್ಟು ಸ್ಟ್ರಗಲ್ ಮಾಡಿದ್ದೀವಿ ಅಂತ ನಮಗೆ ಗೊತ್ತಿರುತ್ತೆ.
ಸೊ ಹಾಗೇನೆ ನಾನು ಮಾಡೋ ಪ್ರತಿ ಕೆಲಸಕ್ಕೂ ನಿಜವಾಗ್ಲೂ ಎಂಕರೇಜ್ ಮಾಡೋ ಹಸ್ಬೆಂಡ್, ಸಪೋರ್ಟ್ ಮಾಡೋ ಹಸ್ಬೆಂಡ್ ಇರಲಿಲ್ಲ ಅಂದರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ. ಇದನ್ನು ಒಂಥರ ನಾವು ಇಂಡಿವಿಜುವಲ್ ಆಗಿ, ಸೊ ಇದು ನವೀನ್ ಸಕ್ಸಸ್ಸು ಅಥವಾ ನನ್ನ ಸಕ್ಸಸ್ಸು ಅಥವಾ ಏನೋ ಒಂದು ದೊಡ್ಡ ಸಾಧನೆ ಅಂತ ಖಂಡಿತವಾಗ್ಲೂ ಹೇಳ್ಕೊಳಕ್ಕಾಗಲ್ಲ. ಇದರಲ್ಲಿ ಇಬ್ರದ್ದು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದೀವಿ ಇಬ್ಬರು ಕೂಡ.
ನನಗೆ ಇನ್ನೊಂದು ಬೇಜಾರು ಏನಂತ ಅಂದರೆ, ನಾನು ನಾನು ಸೈಟ್ ತಗೊಂಡು ಒಂದು ಮೂರು ದಿನಕ್ಕೆ ನನ್ನ ಹೆಂಡತಿ ನನಗೆ ಬುಲೆಟ್ ಗಿಫ್ಟ್ ಮಾಡಿದ್ರು. ಅಲ್ಲಿ ತುಂಬ ಜನ ಅಂದರು, ಏಯ್ ಫಸ್ಟ್ ಮನೆ ಕಟ್ಕೊಳ್ರೋ, ಸ್ಕೂಟ್ರ್ ಯಾಕೆ ಬೇಕಿತ್ತು ಇರೋ ಅಂದರೆ. ಕೆಲವ್ರೇನೋ ಇಂಟೆನ್ಷನ್ ಇಟ್ಕೊಂಡು ಹೇಳ್ತಾರೋ ಅಥವಾ ಏನೋ ಗೊತ್ತಿಲ್ಲ. ಅವತ್ತು ನನ್ನ ಹೆಂಡತಿ ಪ್ರೀತಿಯಿಂದ ಕೊಡಿಸಿದ್ಲು, ಆವಾಗ ಹಂಗೆ ಅಂದರು.
ಅಂದರೆ ಇವ್ರ ಹತ್ರ ಮುಂಚೆ ಯಾವ ಗಾಡಿ ಇತ್ತು ನವೀನ್? ನಿಮ್ಮ ಹತ್ರ ಪಲ್ಸರ್ ಇತ್ತು.
ಪಲ್ಸರ್ ಇತ್ತು, ಅದು ಹೊಸದು.
ಸೊ
ನಾನು ಜಾಸ್ತಿ ಡೈಲಿ ಏನೊಂದು ಇಪ್ಪತ್ತು
ಮ್ಯಾಕ್ಸಿಮಮ್ ನವೀನ್ ಕಾರ್ನೇ ಓಡಿಸೋದು. ಅವ್ರಿಗೆ ನಿಜವಾಗ್ಲೂ ಈಗಲೂ ನಂಗೆ ಫೀಲ್ ಆಗುತ್ತೆ, ಅಯ್ಯೋ ಬುಲೆಟ್ ನಾನು ಯಾಕೆ ತಗೊಟ್ಟೆ ಗುರು, ಮುಟ್ಟು ನೋಡೋದಿಲ್ಲ ಅದನ್ನು. ಯಾವಾಗಲೂ ಒಂದ್ಸಲ ನನ್ನ ನಂದು ಆ್ಯಕ್ಚುಲಿ ಒಂಥರ ಲಾಂಗ್ ಡ್ರೈವ್ ಹೋಗಬೇಕು, ಲಾಂಗ್ ರೈಡ್ ಹೋಗಬೇಕು ಅಂತೆಲ್ಲ ಆಸೆ ಇತ್ತು. ಅವ್ರ ಬರ್ಡೇಗೆ ನನ್ಗೆ ಗಿಫ್ಟ್ ಕೊಡಬೇಕು ಅಂತ ತುಂಬ ಆಸೆ ಇತ್ತು. ನಾನು ಚೀಟಿಗಳೆಲ್ಲ ಹಾಕ್ಕೊಂಡು ಸೇವಿಂಗ್ಸ್ ಮಾಡಿಕೊಂಡು ತ್ರೀ ಲ್ಯಾಕ್ಸ್ ಅರೇಂಜ್ ಮಾಡಿ ಅವ್ರಿಗೆ ಗಿಫ್ಟ್ ಕೊಡಿಸಿದ್ದು. ಸೈಟ್ ತೊಗೊಂಡ್ವಲ್ಲ, ಒಂದು ಕಮಿಟ್ಮೆಂಟ್ ಮುಗೀತು. ಜೊತೆಗೆ ಮಧ್ಯ ಲೈಫ್ ಎಂಜಾಯ್ ಎಂಜಾಯ್ ಮಾಡಬೇಕಲ್ಲ ಅಂದ್ಬಿಟ್ಟು ಅದನ್ನೇ ಒಂದು ತ್ರೀ ಡೇಸಿಗೆ ಕೊಡಿಸಿದೆ. ಕೆಲವ್ರು ಅಂತ ಅಂದಿದ್ರು, ಫಸ್ಟು ಮನೆ ಕಟ್ಟಿ ಮೂರು ಲಕ್ಷ ಕೊಟ್ಟು ಗಾಡಿ ತೊಗೋಬೇಕಿತ್ತ ಅಂತ. ನಾನು ಯಾವಾಗಲೂ ಹೇಳೋದೇನಂತ ಅಂದರೆ, ಈಗ ಒಂದು ವಸ್ತು ತಗೋಬೇಕು ಅಂತ ಯೋಚನೆ ಮಾಡ್ತೀವ, ತೊಗೊಂಡ್ಬಿಡಿ, ಅದು ಕಷ್ಟನೋ ಸುಖನೋ ಕಮಿಟ್ಮೆಂಟ್ನ ಮುಗಿಸ್ಕೋತೀವಿ. ಅದ್ರ ಜೊತೆಗೆ ನಮ್ದು ಒಂದು ದೊಡ್ಡ ಕಮಿಟ್ಮೆಂಟ್ ಏನು ಮಾಡ್ಕೊಬೇಕು ಇರ್ತೀವೋ ಅದು ಕೂಡ ಆಗುತ್ತೆ. ಸೊ ಅದಕ್ಕೋಸ್ಕರ ಇನ್ನು ಸಣ್ಣ ಪುಟ್ಟ ಖುಷಿಗಳನ್ನ ಮಿಸ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಕೆಲವ್ರು ಹಾಗೆ ನಂಗೆ ಕಮೆಂಟ್ ಮಾಡ್ತಾ ಇದ್ದಿದ್ರು, ಮನೆ ಕಟ್ತಾ ಇದ್ದೀರಾ ಗೋಲ್ಡ್ ತಗೋಬೇಕಿತ್ತ ಈಗ ಅಂತ ಅಂದ್ಬಿಟ್ಟು. ಆ ಗೋಲ್ಡೆಲ್ಲ ನನಗೆ ಹೆಲ್ಪ್ ಮಾಡಿದೆ, ಯಾವುದು ಕೂಡ ನನಗೆ ಕೈ ಕೊಟ್ಟಿಲ್ಲ, ಆಯಿತಾ, ಕೈ ಹಿಡ್ದಿದೆ ಅದೆಲ್ಲ. ಸೊ ಸೊ ಅನಾವಶ್ಯಕವಾಗೆಲ್ಲ ಏನು ವೇಸ್ಟ್ ಮಾಡಿಲ್ಲ ನಾವು. ಹಾಗೆ ನವೀನ್ ಬಗ್ಗೆ ಹೇಳ್ತಾ ಇದ್ದೆ ನಾನು. ಅಂದರೆ ಅವ್ರು ಹೇಳ್ತಾ ಇದ್ರು, ಈಗ ಏನು ಟಾಪಿಕ್ ಹೇಳ್ತಾ ಇದ್ರು ಅಂದರೆ ಗಾಡಿ ಬೇಕಿತ್ತ ಮನೆ, ಈಗ ನೋಡಿ ಗಾಡಿನೂ ಇದೆ ಮನೆನೂ ಆಯಿತು. ಸೊ ಯಾವ್ಯಾವ ವಸ್ತು ಯಾವಾಗ ಯಾವಾಗ ಬರಬೇಕೋ ಆವಾಗ ತೊಗೊಂಡ್ಬಿಡ್ಬೇಕು.
ಒಂದು ನಿಮಿಷ. ಹಲೋ, ಹೌದಾ ಸರ್? ಐದರಿಂದ ಹತ್ತು ನಿಮಿಷ ಬರ್ತೀನಿ ಸರ್. ಹಾಂ ಹಾಂ ಅಲ್ಲೇ ಇರಿ ಸರ್, ಬಂದೆ. ಐದು ಐದು ಹತ್ತು ನಿಮಿಷ ಬರ್ತೀನಿ. ಒಂದು ಸ್ವಲ್ಪ ಡೌನ್ ಬಂದರೆ ನಂದಿನಿ ಡೈರಿ ಇದೆ, ಅಲ್ಲಿ ಅಲ್ಲಿ ಬನ್ನಿ ಸರ್, ಬರ್ತೀನಿ. ಒಂದು ಐದು ಹತ್ತು ನಿಮಿಷ ಬಂದೆ. ಓಕೆ ಸರ್, ಹಾಂ ಮಾತಾಡಿ.
ಸೊ ಕ್ಲೈಂಟ್ ಬಂದಿದ್ದಾರೆ ಈಗ ಮನೆ ವಿಸಿಟ್ ಮಾಡೋದಕ್ಕೆ. ಸೊ ಹೀಗಾಯಿತು ನಮ್ಮದು ಆಯಿತಾ. ತುಂಬ ಜನ ಅದೇ ನನ್ನ ಹೆಸರು ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಹೆಂಡತಿ ಹೆಸರು ಇಡಬೇಕಿತ್ತ ಅದು ಇದು ಅಂತ ಅಂದ್ಬಿಟ್ಟು ನಾವು ಎಷ್ಟು ಸ್ಟ್ರಗಲ್ ಮಾಡಿದ್ದೀವಿ, ಏನೆಲ್ಲ ಆಗಿದೆ ಎಲ್ಲನೂ ಪಿನ್ ಟು ಪಿನ್ ನಾವು ಶೇರ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಆ್ಯಂಡ್ ನಿಮ್ಮ ನಿಮ್ಮ ಒಪಿನಿಯನ್ನು ಕೆಲವ್ರು ಕಮೆಂಟ್ ಮಾಡಿದ್ದೀರಾ, ಅದು ನಿಮ್ಮ ನಿಮ್ಮ ಒಪಿನಿಯನ್ನು. ಇನ್ನು ಕೆಲವರು ಅವ್ರನ್ನ ಕರೆದಿಲ್ವಾ ಇವ್ರನ್ನ ಕರೆದಿಲ್ವಾ ಅಂತ, ಅವ್ರು ಬಂದಿಲ್ಲ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ನಾವು ಕರೆದಿಲ್ಲ ಅಂತ ಅಂದ್ಬಿಟ್ಟು.
ಹ್ಞೂ
ಇನ್ನು ನನ್ನ ಇನ್ಸ್ಟಾ ಫ್ರೆಂಡ್ಸ್ ಕೆಲವ್ರನ್ನ ಕರೆದಿದ್ದೆ, ಅಭಿ ಜಗದೀಶ್ ಅವ್ರನ್ನ ಕರೆದಿಲ್ವಾ ಅಂತ ಕೇಳಿದ್ರಿ, ಕರೆದಿದ್ವಿ. ಬಟ್ ಅವ್ರೀಗ ಶೂಟ್ ಕಾಮಿಡಿ ಕಿಲಾಡಿಗಳಲ್ಲಿ ಬ್ಯುಸಿ ಇದ್ದಾರೆ ಅಲ್ವಾ, ಸೊ ಅವರು ಅಂದಿದ್ರು.
ಶೂಟ್ ಕ್ಯಾನ್ಸಲ್ ಆದರೆ ಬರ್ತೀನಿ ಅಂದಿದ್ರು.
ಸೊ ಶೂಟ್ ಇತ್ತು, ಅದಕ್ಕೆ ನೆಕ್ಸ್ಟ್ ಟೈಮ್ ಯಾವಾಗಲೂ ಸುಮಾರು ಜನಕ್ಕೆ ಅದೇ ಥರ ಆಯಿತು. ಇನ್ ಪರ್ಸ್ನಲಿ ಅವ್ರನ್ನ ಕರೆದಿಲ್ವಾ ಇವ್ರನ್ನ ಕರೆದಿಲ್ವ,
ಕೆಲವರು ಏನಂತ ಹೇಳಿದ್ದಾರೆ ಅಂದರೆ, ಮೈಸೂರಿಗೆ ಬಂದಾಗ ಖಂಡಿತ ವಿಸಿಟ್ ಮಾಡ್ತೀವಿ, ಬರೋಕ್ಕಾಗಿಲ್ಲ ಬೇಜಾರಾಗಬೇಡಿ ಅಂತ ಕಾಲು ಮಾಡಿದರು ತುಂಬ ಜನ. ಹಾಂ
ಸೊ ಇನ್ನು ಕೆಲವ್ರನ್ನ ಕರೆದಿಲ್ವಾ ಅವ್ರು ಬಂದಿಲ್ವಾ ಅಂತಂದರೆ ನೀವು ಅರ್ಥ ಮಾಡ್ಕೊಬೇಕು ಅಂತ ಅನ್ಕೋತೀನಿ, ನಾವು ಇನ್ವೈಟ್ ಮಾಡಿಲ್ಲ ಅಂತ. Because ಪ್ರತಿಯೊಂದೂ ನಾನಿಲ್ಲಿ ಇನ್ ಡೀಟೇಲ್ ಆಗಿ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ನೀವೆಲ್ಲರೂ ಕೇಳ್ತಾ ಇದ್ದಿದ್ದು ಮನೆಗೆ ಎಷ್ಟಾಯಿತು ಬಜೆಟ್ ಅಂತ ಅಂದ್ಬಿಟ್ಟು, ಸೊ ನಾನು ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಕೆಲವ್ರಿಗೆ ಐಡಿಯಾ ಬಂದಿರುತ್ತೆ ಅಂತ ಅನಿಸುತ್ತೆ. ಹೋಮ್ ಟೂರ್ ಮಾಡಾದ್ಮೇಲೆ ನಿಮಗೆ ಕಂಪ್ಲೀಟಾಗಿ ಮನೆ ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟೆಲ್ಲ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಸೊ ಈಗ ನವೀನ್ ಅರ್ಜೆಂಟಾಗಿ ಹೊರಡಬೇಕು, ಯಾರೋ ಕ್ಲೈಂಟ್ ಬಂದಿದ್ದಾರೆ, ಅವ್ರಿಗೆ ಮನೆ ತೋರಿಸ್ಬೇಕು ಅಂತ. ನಾನು ನೆಕ್ಸ್ಟ್ ಕಮಿಂಗ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಬ್ಲಾಗ್ಸ್ನ ಸೊ ನೋಡ್ತಾ ಇರಿ, ಸಪೋರ್ಟ್ ಮಾಡಿ.
ಇರಿ ಪಾಪು.
ಆ್ಯಂಡ್ ನಿಮ್ಮೆಲ್ರಿಗೂ thank you so much. ಇಲ್ಲಿವರೆಗೂ ನಮಗೆ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಇನ್ನು ಮುಂದೆನೂ ಕೂಡ ಹೀಗೆ ಸಪೋರ್ಟ್ ಮಾಡಿ. Thank you.
So ನಾವು ಇಷ್ಟು ಬೇಗ ಒಂದು ಕಿರಿಪಾಪು ನಮ್ಮ ಹಾರ್ಡ್ ವರ್ಕು ಜೊತೆಗೆ ಭಗವಂತನ ಆಶೀರ್ವಾದ, ಖಂಡಿತ ನಿಮ್ಮೆಲ್ಲರ ಪ್ರೀತಿ, ತಂದೆ ತಾಯಿ ಆಶೀರ್ವಾದ.
ಆಶೀರ್ವಾದ, ನಿಮ್ಮೆಲ್ಲರೂ ಪ್ರೀತಿ, ತಂದೆ ತಾಯಿ ಆಶೀರ್ವಾದ, ಇದೆಲ್ಲ ಇದ್ರೇ ಏನಾದರೂ ಒಂದು ಮಾಡೋದಕ್ಕಾಗೋದು. ಇವತ್ತೇನೋ ನಾವು ಕೊಚ್ಕೊಂತಿಲ್ಲ ದೊಡ್ಡ ಸಾಧನೆ ಮಾಡ್ಬಿಟ್ಟಿದೀವಿ ಅಂತ, ಬಟ್ ಮದುವೆ ಆಗಿದ್ದ ಐದು ವರ್ಷಕ್ಕೆ ಏನೋ ಒಂದು ಸ್ವಂತ ಗೂಡು ಮಾಡ್ಕೊಂಡಿದ್ದೀವಿ ಅನ್ನೋದು ಸಮಾಧಾನದ ವಿಷಯ ಅಷ್ಟೆ. ಸೊ ಏನು ಮಾಡೋಣ?
ಹ್ಞೂ okay, thank you thank.
Thank you.